Hi hello welcome back Rida's kitchen. ಇವತ್ತು ನಾನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆಲ್ಲ ಮಗಳ ಬರ್ತಡೇ ಇದೆ, ಸಂಡೇ ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೆ ಅಂತೇಳಿ. ನಾನು ಆಗಸ್ಟ್ ಸಿಕ್ಸ್ಟೀನ್ತ್ಗೆ ಬರ್ತಡೇ, ನಾನು ಸಿಂಪಲಾಗಿ ಆಗಸ್ಟ್ ಸಿಕ್ಸ್ಟೀನ್ತ್ಗೆ ಸೆಲೆಬ್ರೇಷನ್ ಮಾಡಿರೋದು ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಸೊ ಇವತ್ತು ನಾನು ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಮತ್ತು ಹಸ್ಬೆಂಡ್ದು ಫ್ಯಾಮಿಲಿ ಅವರನ್ನೆಲ್ಲ ಇನ್ವೈಟ್ ಮಾಡಿ ನಾನು ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇರೋದು ಸ್ವಲ್ಪ ಗ್ರ್ಯಾಂಡಲ್ಲಿ ಮಗಳಿಗೋಸ್ಕರ. ಸೊ ಹೇಗಿದೆ ನೋಡುವ. ಹಾಗೆ ನಾನು ಬೆಳಿಗ್ಗೆನೇ ಮನೆ ಕೆಲಸ ಎಲ್ಲ ಬೇಗ ಬೇಗ ಮಾಡ್ತಾ ಇದ್ದೇನೆ, ಕ್ಲೀನಿಂಗ್ ಎಲ್ಲ. ಯಾಕಂತ ಹೇಳಿದರೆ ಮನೆ ಕೆಲಸ ಆದರೆ ನಮಗೆ ಒಂದು ದೊಡ್ಡ ಕೆಲಸ ಮುಗ್ದ ಹಾಗೆ ಅಲ್ವಾ. ಮತ್ತು ನಮಗೆ ಫುಡ್ಡು ಕೂಡ ರೆಡಿ ಮಾಡಲಿಕ್ಕಿದೆ. ನಾನು ಮತ್ತು ನನ್ನ ತಂಗಿ ಇಬ್ಬರೇ ಇರೋದು. ಸೊ ನಮಗೆ ಫುಡ್ಡು ಕೂಡ ತುಂಬ ಪ್ರಿಪೇರ್ ಮಾಡಲಿಕ್ಕಿದೆ. ಹಾಗೆ ನಾನೇ ನೋಡಿ ಇಲ್ಲಿ ಮನೆ ಕೆಲಸ ಎಲ್ಲ ಬೇಗ ಬೇಗ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಿಮಗೆ ಆಲ್ರೆಡಿ ನಾನು ಹೇಳಿದೆ, ನಮಗೆ ಮಧ್ಯಾಹ್ನ ಹೊತ್ತಿಗೆ ಇಲ್ಲಿ ಫುಡ್ಡೆಲ್ಲ ರೆಡಿ ಮಾಡಬೇಕಲ್ಲ. ಸೊ ಹಾಗೆ ಹಾಗೆ ನೋಡಿ ನಾನು ಫುಡ್ಡೆಲ್ಲ ರೆಡಿ ಮಾಡಿದ್ದೆ, ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರಿ. Welcome ಡ್ರಿಂಕ್ಸ್ಗೆ ನಾವಿಲ್ಲಿ ಕಲ್ಲಂಗಡಿ ಹಣ್ಣು ಜ್ಯೂಸು ಮಾಡಿದ್ವಿ. ಹಾಗೆಯೇ ಸಾಂಬಾರು ಕೂಡ ಇಲ್ಲಿ ರೆಡಿಯಾಗಿದೆ. ಇಲ್ಲಿ ಕಸ್ಕಸ್ ಬಿಸಿ ನೀರಲ್ಲಿ ನಾನು ಕಸ್ಕಸ್ ಶರ್ಬತ್ ಕೂಡ ಮಾಡಿದ್ದೆ. ಕೋಲ್ಡ್ ಕುಡಿಯೋದವರಿಗೆ ಕಸ್ಕಸ್ ಇರಲಿ ಅಂತ ಹೇಳಿ ಶರ್ಬತ್. ನಮಗೆ ಸಡನ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ, ಹಾಗೆ ನಾನು ಈ ಥರ ಮಾಡಿಟ್ರೆ ತುಂಬ ಈಸಿ ಆಗೋದು ಅಂತೇಳಿ. ಇಲ್ಲಿ ಪಾಯಸ ಕೂಡ ನೋಡಿ, ಗೋಧಿ ಕ್ರಷ್ ಮಾಡಿ ಅದರಿಂದ ಮಾಡಿರುವಂತಹ ಪಾಯಸ. ಇಲ್ಲಿ ಬಿರಿಯಾನಿ ಎಲ್ಲ ರೆಡಿ ಆಗಿದೆ ಆಲ್ರೆಡಿ. ಮಧ್ಯಾಹ್ನ ಹೊತ್ತಿಗೆ ನಾವು ಹನ್ನೆರಡುವರೆಗೆ ನಮ್ಮದು ಫುಡ್ ಎಲ್ಲ ಇಲ್ಲಿ ರೆಡಿಯಾಗಿತ್ತು. ಇಲ್ಲಿ ಮಸಾಲ, ನಾವಿಲ್ಲಿ ರೈಸ್ ಮತ್ತು ಮಸಾಲ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡಿರೋದು. ಹಾಗೆ ಇಲ್ಲಿ ಸೈಡಲ್ಲಿ ಚಿಕನ್ ಮಸಾಲ ಕೂಡ ಸ್ವಲ್ಪ ಮಾಡಿದ್ವಿ, ಇಲ್ಲಿ ಬೀಫ್ ತಿನ್ನೋದವರಿಗೆ ಅಂತೇಳಿ. ಹಾಗೆ ಮಧ್ಯಾಹ್ನ ನಾವು ಊಟದ ಟೈಮ್ ಆಗುವಾಗ ಚಿಕನ್ ಎಲ್ಲ ಫ್ರೈ ಮಾಡಲಿಕ್ಕೆ ನಿಂತ್ವಿ. ಇನ್ನಿ ಬಡಿಸಿದು ಇನ್ನಿ ಬಡಿಸಿ ಊಟ ಮಾಡೋದು ಅಂತ ಹೇಳಿ ಎಲ್ರಿಗೂ ಕೂಡ ಬಡಿಸಿ ಕೊಟ್ಟರೆ ಎಲ್ಲರೂ ಕೂಡ ಊಟ ಮಾಡ್ತಾರಲ್ಲ ಬೇಗ ಬೇಗ ಅಂತ ಹೇಳಿ. ಮತ್ತು ಕೇಕ್ ಕಟ್ಟಿಂಗ್ ಕೂಡ ಇದೆ. ಒಂದು ಸಂಜೆ ಹೊತ್ತಲ್ಲಿ ಕೇಕ್ ಕಟ್ಟಿಂಗ್ ಮಾಡುವ ಅಂತ ಪ್ಲ್ಯಾನಲ್ಲಿ ಇದ್ದೇನೆ. ಹಾಗೆ ನಾನು ನೋಡಿ ಬಿರಿಯಾನಿ, ಸಾಂಬಾರು, ಕಚಂಬರ್ ಮತ್ತು ಪಾಯಸ ಇದೆ. ನೀರಿದ್ದು ಬಾಟ್ಲಿ ಐತೆ ಇಟ್ಟಿರೋದು, ಬಾಟ್ಲಿ ನಾ ತರಿಸಿರೋದು, ತುಂಬ ಈಸಿ ಆಗೋದು ಅಂತ ಹೇಳಿ. ಹಾಗೆ ನೋಡಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಾವು ಫಸ್ಟಿಗೆ ಬಾಯ್ಸಿಗೆ ಕೊಟ್ವಿ ಊಟ ಮಾಡಲಿಕ್ಕೆ, ನಂತರ ಗರ್ಲ್ಸ್ ಊಟ ಮಾಡಿರೋದು, ಮತ್ತು ನಾವು ಲಾಸ್ಟಿಗೆ ನಾವು ಮನೆಯವರು ಊಟ ಮಾಡಿರೋದು ಆಯಿತಾ. ಒಬ್ಬೊಬ್ಬರ ಸೆಕ್ಷನ್ ಆಗಿ ನಾವು ಇಲ್ಲಿ ಬೇಗ ಬೇಗ ಊಟ ಮಾಡಿದ್ದು. ಹಾಗೆ ನೋಡಿ ನಾನಿಲ್ಲಿ ಊಟ ಮಾಡ್ತಾ ಇದ್ದೇನೆ. ಬಿರಿಯಾನಿ, ಕಬಾಬ್, ಕಚಂಬರ್, ಇಲ್ಲಿ ನೋಡಿ ಪಾಯಸ ಕೂಡ ಇದೆ. ಎಲ್ಲರೂ ಹೇಳ್ತಿದ್ರು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಆಗಿದೆ ಪಾಯಸ ಅಂತ ಹೇಳಿ. ನಿಮಗೆ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ. ಗೋಧಿದ್ದು ಗೋಧಿ ಇದೆಯಲ್ಲ, ಅದರಿಂದ ಯಾವ ಥರ ಪಾಯಸ ಮಾಡೋದು ಅಂತೇಳಿ ನಿಮ್ಮ ಜೊತೆ ಬೇಕಾದರೆ ಶೇರ್ ಮಾಡ್ತೇನೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ.
ತುಂಬ ಚೆನ್ನಾಗಿತ್ತು ಆಯಿತಾ. Alhamdulilha ತುಂಬ ಸೂಪರಾಗಿತ್ತು ಊಟ ಎಲ್ಲ. ನಾನೇ ಹೇಳಿದ್ದಲ್ಲ, ಮನೆಗೆ ಬಂದಿದ್ರಲ್ಲ ಗೆಸ್ಟ್ ಎಲ್ಲ ಅವರೇ ಹೇಳಿರೋದು. ಹಾಗೆ ನೋಡಿ ಇಲ್ಲಿ ಕಸಿನ್ಸ್ ಎಲ್ಲ ಸೇರಿ ಬರ್ತ್ಡೇಗೆ ಡೆಕೋರೇಟಿಗೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ನಾನಿವತ್ತು ಡ್ರೆಸ್ ಯಾವುದಂತ ಹೇಳಿದರೆ, ಮಗಳಿಗೆ ನಾನು ಮೊನ್ನೆ ಪರ್ಚೇಸ್ ಮಾಡಿದ್ದಲ್ಲ ಅದೇ ಡ್ರೆಸ್ ಹಾಕ್ತಾ ಇದ್ದೇನೆ. ಕೇಕ್ ಕಟ್ಟಿಂಗ್ ಮಾಡೋ ತನಕ ಈ ಡ್ರೆಸ್ ಹಾಕಲಿ, ಮತ್ತೆ ಫೋಟೋಸಿಗೆಲ್ಲ ನಾ ಸ್ಟಿಚ್ ಮಾಡಲಿಕ್ಕೆ ನಾನೊಂದು ಡ್ರೆಸ್ ಕೊಟ್ಟಿದ್ದೆ. ಒಂದು ಪ್ರಿನ್ಸಸ್ ಲುಕ್ ಬಂದಿರುವಂತಹ ನೆಟ್ಟೆಡ್ ಪೀಸ್ ಹಾಗೆಯೇ ಸ್ಯಾಟಿನ್ ಪೀಸಲ್ಲಿ ನಾನೊಂದು ಸ್ಟಿಚ್ ಮಾಡಿಸಿದ್ದೆ ಮಗಳಿಗೆ ಡ್ರೆಸ್ ಬರ್ತ್ಡೇ ಅವತ್ತು ಹಾಕ್ಲಿಕ್ಕೆ ಅಂತೇಳಿ. ಹಾಗೆ ಅದು ಬೇಗ ಮನ್ ಮಾಡ್ತಲ್ಲ ಅಂತೇಳಿ ಇದನ್ನು ಹಾಕಿದೆ. ನಂತರ ನೋಡಿ ಇದು ಸ್ಟಿಚ್ ಮಾಡಿರೋದಾಯ್ತಾ, ಫುಲ್ ಸ್ಲೀವ್ ಬಂದಿರುವಂತಹ ಸ್ಯಾಟಿನ್ ಪೀಸ್. ಹಾಗೆಯೇ ಬ್ಯಾಕ್ ಸೈಡಲ್ಲಿ ಲಾಂಗ್ ಬಿಟ್ಟಿದ್ದೆ, ಅಂದರೆ ಒಂದು ಪ್ರಿನ್ಸಸ್ ಲುಕ್ಕಲ್ಲಿ ನಾನು ಸ್ಟಿಚ್ ಮಾಡಿಸಿರೋದು. ನಾನು ಸ್ಟಿಚ್ ಮಾಡಿಸೋದು ನಮ್ಮದು ಉಜಿರೆಯಲ್ಲಿ ನಮ್ಮದು ಒಬ್ಬರು ಟೈಲರ್ ಇದ್ದಾರೆ ಜಮೀಲಾ ಅಂತೇಳಿ, ಅವ್ರ ಜೊತೆ ನಾನು ಜಾಸ್ತಿಯಾಗಿ ಸ್ಟಿಚ್ ಮಾಡಿ ಮಾಡಿಸೋದು. ನನಗೆ ಅವರು ಸ್ಟಿಚ್ ಮಾಡಿದರೆ ತುಂಬ ಕಂಫರ್ಟ್ ಆಯಿತಾ, ಹಾಕ್ಲಿಕ್ಕೆ ಕೂಡ ತುಂಬ ಖುಷಿ ಆಗೋದು. ನನಗೆ ಹೇಗೆ ಬೇಕೋ ಹಾಗೆ ಸ್ಟಿಚ್ ಮಾಡಿ ಕೊಡ್ತಾರೆ. ಬ್ಯಾಕ್ ಸೈಡಲ್ಲಿ ಮತ್ತು ಫ್ರಂಟ್ ಸೈಡಲ್ಲಿ ನೆಟ್ಟೆಡಲ್ಲಿ ಫ್ರಿಲ್ಸ್ ಎಲ್ಲ ಹಾಕಿದ್ರು. ಹಾಗೆ ನೋಡಿ ಬ್ಯಾಕ್ ಸೈಡಲ್ಲಿ ಲಾಂಗ್ ನಾ ಹೇಳಿದೆಲ್ಲ ನೆಟ್ಟೆಡ್ ಪೀಸ್ ಕೂಡ ನಾನು ಇದು ಡೆಮೋ ತೋರಿಸಿದ್ದೆ ಆಯ್ತಾ ಅವರಿಗೆ, ಈ ಥರ ಮಾಡಿ ಕೊಡ್ಬೋದು ಅಂತ ಹೇಳಿ. ಹಾಗೆ ಅವ್ರು ಹೇಳಿದರು ಈ ಥರ ನಮಗೆ ಸ್ಟಿಚ್ ಮಾಡಿ ಕೊಡ್ಬೋದು ಅಂತ ಹೇಳಿದರು. ಹಾಗೆ ನಾನು ಸ್ಟಿಚ್ ಮಾಡಲಿಕ್ಕೆ ಹೇಳಿದ್ದೆ ಅವ್ರ ಹತ್ರ. ನಾನೇ ಪೀಸ್ ಪರ್ಚೇಸ್ ಮಾಡಿದ್ದಲ್ಲ ಆಯಿತಾ, ಅವರೇ ಪರ್ಚೇಸ್ ಮಾಡಿ ಅವರೇ ನನಗೆ ಸ್ಟಿಚ್ ಮಾಡಿ ಕೊಟ್ಟಿರೋದು. ಒನ್ ಡೇಯಲ್ಲಿ ನನಗಿದು ಸ್ಟಿಚ್ ಮಾಡಿ ಕೊಟ್ಟಿರೋದು. ಮಾಶಾಲ್ಲ ತುಂಬ ಚೆನ್ನಾಗಿತ್ತು ಆಯಿತಾ. ನಿಮಗೆ ಡ್ರೆಸ್ ಸ್ಟಿಚ್ ಈ ಥರ ಮಾಡ್ಬೇಕಂತ ಹೇಳಿದ್ರೆ ಬೇಕಾದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಹತ್ರ ಕೇಳ್ತೇನೆ, ಅವರ ಫೋನ್ ನಂಬರ್ ಕೊಟ್ಟರೆ ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಇಲ್ಲ ಅಂತ ಹೇಳಿದ್ರೆ ಇನ್ಸ್ಟಾದಲ್ಲಿ ಬೇಕಾದರೂ ಕೊಡುವ. ಫ್ರಂಟಲ್ಲಿ ನೋಡಿ ಸೈಡ್ ಕಟ್ ಬಂದಿರುವಂಥದ್ದೆಲ್ಲ ಈ ಥರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ರಿಗೂ ತುಂಬ ಇಷ್ಟ ಆಯಿತು ಈ ಡ್ರೆಸ್ ಆಯಿತಾ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಇದ್ರ ಜೊತೆ ನಾನೇನು ಮಾಡಿದೆ ಗೊತ್ತಾ, ಪ್ರಿನ್ಸಸ್ ಲುಕ್ ಎಲ್ಲ ನನಗೆ ಬೇಕಾಗಿರೋದು. ಹಾಗೆ ನಾನು ಏರ್ ಬ್ಯಾಂಡ್ ಕೂಡ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ. ನಾನು ಚಪ್ಪಲ್ ಬಂದ್ಬಿಟ್ಟು ಫಸ್ಟ್ ಕ್ರೈ ಆ್ಯಪಲ್ಲಿ ಆನ್ಲೈನಲ್ಲೇ ತರಿಸಿರೋದು ಈ ಚಪ್ಪಲೆ. ನೋಡಿ ಏರ್ ಬ್ಯಾಂಡ್ ಹೇಳಿದಲ್ಲ, ಈ ಥರದ್ದು ಏರ್ ಬ್ಯಾಂಡ್ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು. ಈಗ ಮಳೆ ನಮ್ಮ ಕಡೆ ತುಂಬ ಕಡಿಮೆ ಆಯಿತಾ, ತುಂಬ ಬಿಸಿಲಾಯ್ತಾ. ಮತ್ತು ಬೇಗ ಮಗಳಿಗೆ ಇದು ಹಾಕ್ಬೋದಿತ್ತು ಡ್ರೆಸ್, ಬೇಗನೆ ಮಗಳಿಗೆ ಹಾಕಿದರೆ ಅವಳಿಗೆ ತುಂಬ ಇರಿಟೇಟ್ ಆಗ್ಬೋದು, ತುರಿಕೆ ಸ್ಟಾರ್ಟ್ ಆಗ್ಬೋದು ಅಂತೇಳಿ ನಾನು ಬೇಗ ಹಾಕಿಲ್ಲ. ನಾನು ಹೇಳ್ದಲ್ಲ ಜಂಪ್ ಶೂಟ್ ಥರದ್ದು ಅವಳಿಗೆ ಸ್ವಲ್ಪ ಕಂಫರ್ಟ್ ಆಗ್ಬೋದು ಅಂತೇಳಿ ನಾನು ಅದನ್ನು ಹಾಕಿದ್ದು. ಇದನ್ನು ನಾನು ಕೇಕ್ ಕಟ್ಟಿಂಗ್ ಹೊತ್ತಿಗೆ, ಕೇಕ್ ಕಟ್ಟಿಂಗ್ ಮಾಡ್ತೇವಲ್ವ ಆ ಹೊತ್ತಿಗೆ ನಾನು ಹಾಕಿರೋದು. ಅವಳಿಗೆ ಕೂಡ ತುಂಬ ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ಬೋದಲ್ಲ, ಫ್ರೀ ಆಗಿರ್ಬೋದು ಅಂತ ಹೇಳಿ ನಾನು ಆ ಪ್ಲ್ಯಾನಲ್ಲಿ ಇದ್ದದ್ದು.
ಹಾಗೆ ಮಗಳಿಗೆ ಈ ಡ್ರೆಸ್ ನೀವು ಅಂದ್ಕೊಂಡಿರ್ಬೋದು, ನೀವು ನೀವು ಯಾವ ಡ್ರೆಸ್ ಹಾಕೋದಂತೇಳಿ. ನಾನು ಕೂಡ ತೋರಿಸ್ತೇನೆ ನಾನು ಯಾವ ಡ್ರೆಸ್ ಹಾಕ್ತೇನೆ ಅಂತ ಹೇಳಿ. ನಾನು ಈ ಡ್ರೆಸ್ ಆಯಿತಾ ಹಾಕ್ತಾ ಇರೋದು. ನಾನಿದು ಎರಡು ವರ್ಷ ಆಯಿತು ಸ್ಟಿಚ್ ಮಾಡಿಸಿ. ನಾನೊಮ್ಮೆ ಹಬ್ಬದ ಹೊತ್ತೊಮ್ಮೆ ಹಾಕಿದ್ದೆ. ಸ್ಯಾಟಿನ್ ಪೀಸಲ್ಲಿ ಫುಲ್ ಸ್ಲೀವ್ ಬಂದಿರುವಂಥ ಡ್ರೆಸ್ ಸ್ಟಿಚ್ ಮಾಡಿಸಿರೋದು ಆಯಿತಾ. ಈ ಬಾಯ್ಸ್ ಎಲ್ಲ ಸ್ಟಿಚ್ ಮಾಡ್ತಾರಲ್ಲ ಶರ್ಟ್, ಅದೇ ಥರ ಶರ್ಟ್ ಸ್ಟಿಚ್ ಮಾಡಿಸಿರೋದು. ಇಲ್ಲಿ ಕೈಯಲ್ಲಿ ಬಂದ್ಬಿಟ್ಟು ಸ್ವಲ್ಪ ಫ್ರಿಲ್ ಮಾಡಿಸಿದೆ, ತುಂಬ ಚೆನ್ನಾಗಿತ್ತು. ಒಂದು ಸರ್ತಿಯನ್ನು ಈ ಡ್ರೆಸ್ ಹಾಕಿದ್ದೆ. ಹಾಗೆ ನಾನು ಮತ್ತೊಮ್ಮೆ ಇವತ್ತು ನಾನು ಹಾಕ್ತಾ ಇರೋದು ಮಗಳ ಬರ್ತಡೇ ಅವತ್ತು. ಸ್ವಲ್ಪ ಈ ಡ್ರೆಸ್ ಹಾಕುವಂತಾಯಿತು ನನಗೆ. ಹಾಗೆ ಒಮ್ಮೆ ಹಾಕಿದ್ದಲ್ಲ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ, ಒಂದು ಎರಡು ಮೂರು ಸರ್ತಿ ಆದರೂ ಹಾಕು ಅಂತೇಳಿ. ಈ ಶರ್ಟ್ ಜೊತೆ ನಾನಿಲ್ಲಿ ಬ್ಯಾಗಿ ಪ್ಯಾಂಟ್ ಮತ್ತು ವೈಟ್ ಶಾಲಲ್ಲಿ ನಾನು ಹಾಕ್ತಾ ಇರೋದು. ವೈಟ್ ಶಾಲ್ ಸ್ಕಾರ್ಫ್ ಮಾಡಲಿಕ್ಕೆ. ಹಾಗೆಯೇ ಬ್ಯಾಗಿ ಪ್ಯಾಂಟ್ ಇದೆ. ನಾನು ಲಾಸ್ಟ್ ನಾನು Mangalore ಇಗೆ ಹೋದಾಗ ಮ್ಯಾಕ್ಸಲ್ಲಿ ತಗೊಂಡಿರೋದಾಯ್ತಾ. ಹಾಗೆ ನನ್ನ ಪ್ಲ್ಯಾನಲ್ಲಿ ನಾನು ಈ ಡ್ರೆಸ್ ಹಾಕೋದು, ಮಗಳಿಗೆ ಆ ಡ್ರೆಸ್. ಹಾಗೆಯೇ ಈ ನನ್ನ ಡ್ರೆಸ್, ಈ ಡ್ರೆಸ್ ಜೊತೆ ನಾನು ಈ ಹೀಲ್ಸ್ ಹಾಕ್ತಾ ಇದ್ದೇನೆ. ಈ ಹೀಲ್ಸ್ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದಾಯ್ತಾ, ಅಜಿಯೋದಲ್ಲಿ. ನಾನು ಜಾಸ್ತಿಯಾಗಿ ಚಪ್ಪಲ್ಸ ತೆಗೆಯೋದು ಅಜಿಯೋದಲ್ಲಿ, ತುಂಬ ಚೆನ್ನಾಗಿರುತ್ತೆ. ಮನೆಗೆ ಏನಾದರೂ ಬೇಕು ಅಂತಿದ್ರೆ ಐಟಮ್ಸ್ ಎಲ್ಲ ಅದು ನಾನು ಜಾಸ್ತಿ ಫ್ಲಿಪ್ಕಾರ್ಟಲ್ಲಿ ತೆಗೆಯೋದು. ನಾನು ಜಾಸ್ತಿ ಎರಡು ಆ್ಯಪ್ ಯೂಸ್ ಮಾಡ್ತೇನೆ. ಮತ್ತು ಮಗಳಿಗೆ ನಾನು ತೆಗೆಯೋದಾದರೆ ಫಸ್ಟ್ ಕ್ರೈಯಲ್ಲಿ ಆ ಆ್ಯಪಲ್ಲಿ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು. ಹಾಗೆ ಊಟ ಎಲ್ಲ ಆದ ನಂತರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಆಯಿತಾ, ಕಸಿನ್ಸ್ ಎಲ್ಲ ಇದ್ದಾರೆ. ನಾವು ಅಲ್ಲಿ ಕೇಕ್ ಎಲ್ಲ ಕಟ್ ಮಾಡಲಿಕ್ಕೆ ರೆಡಿಯಾಗಿದ್ದೇವೆ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ ನಾನು. ಇದು ನಾನೇ ಮಾಡಿರೋದಾಯ್ತಾ ಕೇಕ್ ಎಲ್ಲ, ಕಪ್ ಕೇಕ್, ಹಾಗೆಯೇ square cake, two tier cake, doll ಇದೆಯಲ್ಲ, ಡಾಲ್ ಇದು ಪ್ರಿನ್ಸಸ್ ಲುಕ್ಕಲ್ಲಿರುವಂತಹ ಡಾಲ್ ಇದು ಕೇಕ್ ಎಲ್ಲ ನಾನೇ ರೆಡಿ ಮಾಡಿರೋದು. ನಾನು ಬೇಕರ್ ಆದ್ದರಿಂದ, ಹೋಮ್ ಬೇಕರ್ ಆದ್ದರಿಂದ ನಾನು ಶಾಪಿಂದ ಏನು ತರಿಸಲಿಲ್ಲ, ನಾನೇ ಸ್ವಂತ ನನ್ನ ಮಗಳಿಗೋಸ್ಕರ ನಾನು ಮಾಡಿರೋದು ನನ್ನ ಐಡಿಯಾದಲ್ಲಿ. ನಾನಿಲ್ಲಿ ಎರಡು ಫ್ಲೇವರ್ ಮಾಡಿರೋದಾಯ್ತಾ, ರೆಡ್ ವೆಲ್ವೆಟ್ ಮತ್ತು ವೆನಿಲಾ. ವೆನಿಲಾ ಕೇಕಿಗೆ ನಾನು ಸ್ವಲ್ಪ ಡ್ರೆಸ್ ಲೆಚ್ಚಿಸಿದ್ದು ಲುಕ್ಕು ಕೊಟ್ಟೆ, ಅಂದರೆ ಆ ಟೇಸ್ಟಿಗೆ ಆ ಟೇಸ್ಟಿಗೆ ಆ ಟೆಕ್ಸ್ಚರಲ್ಲಿ ನಾನು ಮಾಡಿರೋದು. ಹಾಗೆ ನೋಡಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಾಯಿದ್ದೆ. ಫಸ್ಟ್ ಫಸ್ಟಿಗೆ ಅತ್ತೆ ಮತ್ತು ನನ್ನ ದೀದಿ ಮಗಳು, ತಂಗಿ ಮಗಳು, ನನ್ನ ಮಗಳು ಅವರೆಲ್ಲ ಒಟ್ಟಿಗೆ ಸೇರಿ ಮಾಡಿರೋದು. ನಂತರ ನಾನು ಹೋದೆ, ನನ್ನ ಮಗಳ ಬರ್ತ್ಡೇ ಅವತ್ತು ನಾನು ಸ್ವಲ್ಪ ಕೇಕ್ ಕಟ್ಟಿಂಗ್ ಮಾಡುವ ಅಂತ ಹೇಳಿ. ಹಾಗೆ ನೋಡಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡ್ತಾ ಇದ್ದೇವೆ. ಸ್ವಲ್ಪ ವೀಡಿಯೋಸ್ ಎಲ್ಲ ತೆಗಿಲಿಕ್ಕೆ ಹೇಳ್ತಾ ಇದ್ದೇನೆ. ಅಂದರೆ ನಂದು ಸ್ಯಾಮ್ಸಂಗ್ ಆದ್ದರಿಂದ ಐಫೋನೆಲ್ಲ ಅವ್ರ ಜೊತೆ ಇದೆ. ನನಗೆ ಎಷ್ಟು ಆಗುತ್ತೋ ನಾನು ಅಷ್ಟು ವೀಡಿಯೋದಲ್ಲಿ ನಾನು ವೀಡಿಯೋ ಮಾಡ್ತಾ ಇರೋದು. ಹಾಗೆ ನಾವು ಇಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ತೆಗಿತಾ ಇದ್ದೇವೆ. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ, ಕಸಿನ್ಸ್ ಎಲ್ಲ ಸೇರಿ ನಾವಿಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ತಾ ಇದ್ದೇವೆ. ನಮಗೆ ಒಂದು ಎಂಜಾಯ್ಮೆಂಟ್ ಎಲ್ಲ ಈ ಥರ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ ಮಾಡೋದು ನಮಗೆ ಈ ಥರ ಖುಷಿ ಆಯಿತಾ. ತುಂಬ ಇಷ್ಟಪಡ್ತೇವೆ. ಹಸ್ಬೆಂಡ್ ಫ್ಯಾಮಿಲಿ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಸ್ವಲ್ಪ ಈ ಸರ್ತಿ ಗ್ರ್ಯಾಂಡಲ್ಲಿ ಅಂದರೆ ಹೊಸ ಮನೆ ಆದ್ದರಿಂದ ಫಸ್ಟ್ ಟೈಮ್ ಅಲ್ವಾ ಮಗಳ ಬರ್ತಡೇ ಬರ್ತಿರೋದು, ಅದನ್ನು ನಾನು ಸ್ವಲ್ಪ ಗ್ರ್ಯಾಂಡಲ್ಲಿ ಮಾಡಬೇಕು ಅಂತ ನನಗೆ ಐಡಿಯಾ ಇತ್ತು.
ನಾವು ಫೋ ತ್ರೀ ಇಯರ್ ತನಕ ನಾನು ಗ್ರ್ಯಾಂಡಾಗೆ ಮಾಡಿರೋದು. ಹಾಗೆ ನಮ್ಮ ಮಗಳಿಗೆ ಸ್ವಲ್ಪ ಸರ್ಪ್ರೈಸ್ ಕೂಡ ಕೊಟ್ಟರು ನನ್ನ ಮನೆಯವರಾಯ್ತಾ. ಅವಳಿಗೆ ಒಂದು ಸೈಕಲ್ ತಂದಿದ್ರು. ಅವಳು ಯಾವತ್ತೂ ಹೇಳ್ತಿದ್ದಾಳೆ ಎಲ್ಲರೂ ಕೂಡ ಸೈಕಲ್ ತೆಗೆಯುವಾಗ ಅವಳು ಕೂಗುದಾಯ್ತಾ ನನಗೆ ಬೇಕಂತೇಳಿ. ಹಾಗೆ ಮನೆಯವರವರಿಗೆ ಸರ್ಪ್ರೈಸ್ ಆಗಿ ಸೈಕಲ್ ಕೂಡ ಕೊಟ್ಟರು. ನಂತರ ಕೊನೆಗೆ ನೋಡಿ ಫೋಟೋಸು ವೀಡಿಯೋಸ್ ಎಲ್ಲ ಇಲ್ಲಿ ನಾವು ತೆಗಿತಾ ಇದ್ದೇವೆ, ನಾನು ನನ್ನ ಮಗಳು ಫ್ಯಾಮಿಲಿ ಕಸಿನ್ಸ್ ಎಲ್ಲರೂ ಸೇರಿ. ನಾನು ನಾನು ಮಾಡಿರುವಂತಹ ಕೇಕಿದು ಫೋಟೋಸ್ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಆಯಿತಾ. ಇಷ್ಟ ಆದರೆ ಸಪೋರ್ಟ್ ಮಾಡಿ. ಹಾಗೆಯೇ ಇವತ್ತಿನ ವ್ಲಾಗ್ಸ್ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಪ್ರೆಸ್ ಮಾಡಿ. ಆಗ ನಾನು ಹಾಕುವಂತೆಲ್ಲ ಹೊಸ ವೀಡಿಯೋಗಳು ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತದೆ. Alhamdulilha. ಹಾಗೆ ಬರ್ತಡೇ ಕೂಡ ಮಧ್ಯಾಹ್ನ ನಾವು ಮಾಡಿರೋದು ತುಂಬ ಚೆನ್ನಾಗಿ ನಡೀತೈತಾ. ಹಾಗೆಯೇ ರಾತ್ರಿ ಹೊತ್ತು ಕೂಡ ಫುಡ್ ನಾವು ಗೆಸ್ಟ್ ಬಂದಿದ್ರು ರೆಡಿ ಮಾಡಿದ್ವಿ.